ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ, ನಮಸ್ಕಾರ. ಕೆಲವು ಸಿನಿಮಾಗಳು ರಿಲೀಸ್ ಆಗಿ ಇಷ್ಟಪಟ್ಟರೆ ಅದನ್ನು ಹಿಟ್ಟನ್ನು ಪಟ್ಟ ಕಟ್ಟು ಸೈಡಿಗೆ ಇಡ್ತೀವಿ. ಮತ್ತು ಕೆಲವು ಸಿನಿಮಾಗಳು ಇಷ್ಟ ಆಗಿಲ್ಲ ಅಂತಂದರೆ ಫ್ಲಾಪನ್ನು ಪಟ್ಟ ಕಟ್ಟು ಸೈಡಿಗೆ ಇಡ್ತೀವಿ. ಮತ್ತು ಹಲವು ಸಿನಿಮಾಗಳು ಹಿಟ್ಟು, ಬ್ಲಾಕ್ ಬ್ಲಸ್ಟರು, ಮೆಗಾ ಹಿಟ್ಟು, ಸೂಪರ್ ಹಿಟ್ಟನ್ನು ಪಟ್ಟ ಕಟ್ಟು, ಸೈಡ್ ಕಟ್ಟು, ಮೂಟೆ ಕಟ್ಟು, ಟಾಟಾ ಬಾಯ್ ಬಾಯ್ ಅಂತ ಸೈಡಿಗೆ ಬಿಸಾಕ್ತೀವಿ. ಆದರೆ ಕೆಲವು ಸಿನಿಮಾಗಳಿವೆ, ಅವು ನಮ್ಮನ್ನು ಕಾಡ್ತವೆ, ಪೀಡಿಸ್ತವೆ, ಪ್ರಶ್ನಿಸ್ತವೆ, ಚಿಂತಿಸ್ತವೆ, ಆಲೋಚಿಸ್ತವೆ, ವಿಚಾರಶೀಲರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತವೆ, ಘರ್ಷಣೆಗಚ್ಚುತ್ತೆ, ಚಿಂತನೆಗಚ್ಚುತ್ತೆ. ಆ ಕ್ಯಾಟಗರಿಗೆ ಬಂದಿರುವಂಥ ಸಿನಿಮಾನೇ UI. ನಾವು ಬಿಟ್ಕೊಂಡಿದ್ದೀವಲ್ಲ ಥರ್ಡ್ ಕ್ಲಾಸ್ ಅನಾಲಾಯಕ್ ಚಪ್ಪರುಳಗಳು, ಅದನ್ನು ಸ್ವಲ್ಪ ಗುಡಿಸಿ ಸೋಸಿ ಅದು ನಟ್ಟು ಬೋಲ್ಟೆಲ್ಲ ಟೈಟ್ ಮಾಡಿ ಗ್ರೀಸೆಲ್ಲ ಹಾಕಿ ಆಯಿಲೆಲ್ಲ ಹಾಕಿ ವಾಟರ್ ಸರ್ವಿಸ್ ಮಾಡುವಂಥ ಕೆಲವು ಸಿನಿಮಾಗಳಿದ್ದಾವೆ. ಅದೇ ಆ ಕ್ಯಾಟಗರಿ ಸೇರಿರುವಂತಹ ಸಿನಿಮಾನೇ UI. UI ಅಂದರೆ ನಾನು ಮತ್ತು ನೀನು ಅಲ್ಲ. UI ಅಂದರೆ ಹಿಟ್ಟು ಫ್ಲಾಪ್ ಅಲ್ಲ, ಬ್ಲಾಕ್ ಬ್ಲಾಸ್ಟರ್ ಅಲ್ಲ, ಸೂಪರ್ ಹಿಟ್ ಅಲ್ಲ. ನಿನಗೇನು ಅರ್ಥ ಆಯಿತು, ನಿನಗೇನು ಅರ್ಥ ಆಗಲಿಲ್ಲ, ನನಗೇನು ಅರ್ಥ ಆಯಿತು, ನನಗೇನು ಅರ್ಥ ಆಗಿಲ್ಲ, ಇಲ್ಲಿಂದ ಹೇಗೆ ಎಸ್ಕೇಪ್ ಆಗ್ತೀಯಾ? ಸಿಗಾಕೊಂಡಿರೋದು ನಾವು ನೀವೇ. ಇಲ್ಲಿ ನಾನು ಸಿಗಾಕೊಂಡಿದ್ದೀನಿ, ನೀನು ಸಿಗಾಕೊಂಡಿದ್ದೀನಿ, ನೀನು ಹೇಗೆ ಎಸ್ಕೇಪ್ ಆಗ್ತೀಯಾ, ನಾನು ಹೇಗೆ ಎಸ್ಕೇಪ್ ಆಗ್ತೀನಿ? ಯಾರು ನಮ್ಮನ್ನು ಬಂಧಿಸಿದ್ದಾರೆ, ಎಲ್ಲಿ ನಾವು ಬಂದಿಯಾಗಿದ್ದೀವಿ, ಯಾವ ಲಾಕಲ್ಲಿ ನಾವು ಸಿಗಾಕೊಂಡಿದ್ದೀವಿ, ಯಾವ ಕತ್ತಲೆ ಪ್ರಪಂಚದಲ್ಲಿ ನಾವು ಸಿಗಾಕೊಂಡು ಇಲ್ಲಿಂದ ಹೇಗೆ ನಾವು ಎಸ್ಕೇಪ್ ಆಗೋದು? ತಾಕತ್ತಿದ್ರೆ ಎಸ್ಕೇಪ್ ಆಗು, ಕಾಮಾಗಿ ಯೋಚನೆ ಮಾಡು ಅನ್ನೋದನ್ನ ಉಪೇಂದ್ರ ಸರು ಒಂದು ಮೆಟಾಫರಿಕ್ ಆಗಿ ಸಿಂಬಲೈಸ್ ಇಟ್ಕೊಂಡು ತುಂಬ ಡಾರ್ಕ್ ಆಗಿ ತುಂಬ ಕಟು ಸತ್ಯಗಳನ್ನು ಚಾಪ್ಲಿಲ್ ರಪ್ ನೋಡೋದು, ನನ್ನ ಮಕ್ಕಳ ನೀವು ಇರೋದೇ ಹಿಂಗೆ ಅಂತ ಹೇಳ್ಕೊಂಡು ನಮಗೆಲ್ಲ ನಾಮ ಹಾಕಿ ಸ್ಕ್ರೀನ್ ಮೇಲೆ ನೀವು ನಾಮ ಹಾಕಿಸ್ಕೊಳ್ಳೋರೆ ಅಂತ ಹಾಕ್ಕೊಂಡು ಅದ್ಭುತವಾಗಿ ಮಾಡಿದ್ದಾರೆ ಈ ಸಿನಿಮಾ. ಸಿನಿಮಾ ಅಲ್ಲ ಇದು, ಸಿ ನಾಮ. ಸಿ ಅಂದರೆ ನೋಡು ನಿಮ್ಮ ನಾಮನ ಅಂತ ನನ್ನ ಅನಿಸಿಕೆ ಪ್ರಕಾರ. ಈ ಸಿನಿಮಾ ರಿವ್ಯೂ ಮಾಡೋದು ತುಂಬ ಕಷ್ಟ. ಯಾಕಂದರೆ ಕೆಲವು ಸಿನಿಮಾ ರಿವ್ಯೂ ಮಾಡ್ಬೋದು ಕತೆಗೋಸ್ಕರ, ಆದರೆ ಈ ಸಿನಿಮಾ ರಿವ್ಯೂ ಮಾಡೋದಕ್ಕಾಗಲ್ಲ, ರೆಕಗ್ನೈಸ್ ಮಾಡ್ಕೋಬೋದು ಅಷ್ಟೇ. ಈ ಸಿನಿಮಾ ಯಾಕೆ ರಿವ್ಯೂ ಮಾಡೋಕ್ಕಾಗಲ್ಲ ಅಂತಂದರೆ, ಈ ಸಿನಿಮಾ ನಿಮ್ಮೊಳಗಿನ ಸಬ್ಜೆಕ್ಟನ್ನ ನೀವು ರಿವ್ಯೂ ಮಾಡ್ಕೋಬೇಕು ಅಂತಂದರೆ ಅದು ನಿಮ್ಮ ಉತ್ತರ ಬರುತ್ತೆ ಹೊರತು ನನ್ನ ಉತ್ತರ ಬರಲ್ಲ. ನೀವೇನೇ ರಿವ್ಯೂ ಕೊಟ್ಟರು ಅದು ನಿಮ್ಮ ಪರ್ಸೆಪ್ಷನ್ ಆಗ್ತದೆ ಹೊರತು, ನಿಮ್ಮ ಗ್ರಹಿಕೆ ಆಗ್ತದೆ ಹೊರತು ಎಲ್ಲರೂ ಗ್ರಹಿಕೆ ಆಗಲ್ಲ. ಅದು ಮಾಡೋದಕ್ಕೆ ಮೀಟ್ರು ಬೇಕು. ಓಕೆ, ಒಂದು ಸಿನಿಮಾ, ಒಂದು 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 ಹಾರ್ಟ್ ಸಾಂಗ್ಸು, ಒಂದು ಐಟಮ್ ಸಾಂಗ್ಸು, ಒಂದು ಹೀರೋ ಹೊಡೆದ, ರೇಪ್ ಆಯಿತು, ಅತ್ಯಾಚಾರ ಆಯಿತು, ಸೇಡ್ ತೀರಿಸ್ಕೊಂಡು, ಡಿಟೆಕ್ಟಿವು, ಥ್ರಿಲ್ಲರು, ಸಸ್ಪೆನ್ಸು, ಹಾರರು ಮಾಡ್ಬೋದು. ಬೇಕಾದಷ್ಟು ಮೂಟೆಗಷ್ಟು ಡಸ್ಟ್ಬಿನ್ನಷ್ಟು ಸಿನಿಮಾಗಳು ಬಂದಿದ್ದಾವೆ. ಆದರೆ ಈ ರೀತಿ ಮೆಟಫರಿಕ್ ಆಗಿ ಇಂಥ ಸಿನಿಮಾ ನನ್ನಂಥ ಸೈಕ್ ಮಾಡಿದಂಥ ಸಿನಿಮಾ ನೋಡ್ತಿರೋದು ಇದೇ ಫಸ್ಟ್ ಟೈಮು, ಇದೇ ಲಾಸ್ಟ್ ಟೈಮ್ ಏನೋ ಗೊತ್ತಿಲ್ಲ. ಉಪೇಂದ್ರ ಸರ್ ಮತ್ತೆ ಮಾಡಿದ್ರು ಈ ಸಿನಿಮಾ ಬರಲ್ಲ.
ಯಾಕೆ ಅಂತಂದರೆ ಈ ಸಿನಿಮಾಗೆ ಹಲವು ಆಡಿಯನ್ಸ್ ಏನು ಕೇಳ್ತಿದ್ದಾರೆ ಅಂದರೆ, ಈ ಸಿನಿಮಾ ತಲೆಗೆ ಹುಳ ಬಿಟ್ಟರು, ತಲೆಗೆ ಹುಳ ಬಿಟ್ಟರು ಅಂತ. ಯಾವ ತಲೆಗೂ ಹುಳ ಬಿಟ್ಟಿಲ್ಲ. ಉಪೇಂದ್ರ ಸರ್ ತಲೆಯಿಂದ ಹುಳ ತೆಗೆದಿದ್ದಾರೆ, ಸೋಸಿದ್ದಾರೆ. ಹುಳ ಬಿಟ್ಕೊಂಡಿರೋದು ನಾವು. ಯಾವ ಹುಳ? ಜಾತಿ ಅನ್ನೋ ಹುಳ, ಧರ್ಮ ಅನ್ನೋ ಹುಳ, ಮೀಡಿಯಾ ಅನ್ನೋ ಹುಳ, ನಾಯಕರು ಅನ್ನೋ ಹುಳ, ಕಾರ್ಯಕರ್ತರು ಅನ್ನೋ ಹುಳ, ಮಾಫಿಯಾ ಅನ್ನೋ ಹುಳ. ಈ ಎಲ್ಲ ಹುಳಗಳನ್ನ ಬಿಟ್ಕೊಂಡು ನಾವು ನೇಚರ್ನ ಹಾಳು ಮಾಡಿದ್ದೀವಿ, ಪ್ರಕೃತಿನ ರೇಪ್ ಮಾಡಿದ್ದೀವಿ, ಮಾನಭಂಗ. ಅದ್ರ ಫಲನೇ ನಾವು ಇವತ್ತು ಕೋವಿಡು, ವಾರ್ಗಳು ಎಲ್ಲನೂ ನಾವು ಅನುಭವಿಸ್ತಿದ್ದೀವಿ. ಇಲ್ಲಿಂದ ನೀವು ಎಸ್ಕೇಪ್ ಹೇಗೆ ಆಗ್ತೀರಾ ಅನ್ನೋದನ್ನು ಎರಡು ಕ್ಯಾರೆಕ್ಟ್ರ್ ಇಟ್ಟು ಅದ್ಭುತವಾಗಿ ಮಾಡಿದ್ದಾರೆ. ಆ ಕ್ಯಾರೆಕ್ಟ್ರನ್ನ ನೀವು ಯಾವ ರೀತಿ ನೋಡ್ತೀರಾ, ಯಾವ ರೀತಿ ತಗೊಳ್ತೀರಾ, ಕ್ಯಾರೆಕ್ಟ್ರಾಗೆ ನೋಡ್ತೀರಾ ಅಥವಾ ಇನ್ನೇನಾದರೂ ನೀವು ಮೆಟಾಫರಿಕ್ ಆಗಿ ನೀವೇನಾದರೂ ಕೊಟ್ಕೊಳ್ತೀರಾ, ನಿಮಗೇನಾದರೂ ಫಿಲಾಸಫಿಕಲ್ ಆಗಿ ಸೈಕಾಲಜಿಕಲ್ ಆಗಿ ಆ್ಯಡ್ ಮಾಡ್ಕೊಳ್ತೀರಾ, ಒಳಗೆ ಹೋಗ್ತೀರಾ ಅನ್ನೋದು ಇಂಪಾರ್ಟೆನ್ಸ್. ಯಾಕಂತಂದರೆ ಸಮುದ್ರ ಮಂಥನ ಮಾಡಿದಾಗ ವಿಷ ಹುಟ್ಟಿದ್ದು, ಅಮೃತ ಅಲ್ಲ. ಯಾಕಂತಂದರೆ ನಾವು ಒಳಕ್ಕೆ ಹೋಗ್ತಾ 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 ಇದ್ದಂಗೆ ಕೆಲವು ವಿಷಗಳು ಹೊರಗೆ ಬರ್ತವೆ. ಆ ವಿಷಗಳು ಹೊರಗೆ ಬಂದ ತಕ್ಷಣ ನಾವು ಭಯ ಪಟ್ಬಿಡ್ತೀವಿ, ಏನಪ್ಪ ಅಂತ. ನೀವು ಇನ್ನೂ ಒಳಕ್ಕೆ ಹೋಗ್ತು ಅಂತಂದರೆ ಉತ್ತರ ಸಿಗುತ್ತೆ. ಯಾಕಂತಂದರೆ ಉಪೇಂದ್ರ ಸರ್ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಹಲವು ಕೀಗಳನ್ನ ಕೊಟ್ಟಿದ್ದಾರೆ ನಮಗೆ. ಆ ಕೀಗಳು ನಮ್ಗೆ ನೇರವಾಗಿ ಸಿಗಲ್ಲ ನಮಗೆ. ಆ ಕೀಗಳನ್ನ ಅಲ್ಲೊಂದು, ಇಲ್ಲೊಂದು, ಇಲ್ಲೊಂದು, ಈ ಕೀ, ಆ ಕೀ, ಸ್ವಲ್ಪ ಉದ್ದಕ್ಕಿರುತ್ತೆ, ಚಿಕ್ಕಕ್ಕಿರುತ್ತೆ ಅನ್ನೋ ಕೀಗಳನ್ನ ಎಸ್ತಿದ್ದಾರೆ ನಮ್ಮ ಮುಂದೆ. ಅದನ್ನು ಆಯ್ಕೆ ಮಾಡ್ಕೋಬೇಕು ನಾವು. ಅದಕ್ಕೂ ಸ್ವಲ್ಪ ಕಾಮಾಗಿ ಯೋಚನೆ ಮಾಡಬೇಕು, ಫೋಕಸ್ ಮಾಡಬೇಕು. ನಮಗೆ ಫೋಕಸ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಹೇಗೆ ಒಬ್ಬ ಕ್ಯಾಮ್ರಾಮನ್ ಒಂದು ಪಿಕ್ಚರ್ಗೋಸ್ಕರ ಫೋಕಸ್ ಮಾಡ್ತಾನೋ, ಫ್ರೇಮ್ಗೋಸ್ಕರ ಆ ರೀತಿ ಫೋಕಸ್ ಮಾಡಬೇಕು. ಒಬ್ಬ ಶಿಲ್ಪಿ ಹೇಗೆ ತನ್ನ ಶಿಲ್ಪಿಗೋಸ್ಕರ, ಕೆತ್ತನೆಗೋಸ್ಕರ ಫೋಕಸ್ ಮಾಡ್ತಾನೆ ರೀತಿ ಫೋಕಸ್ ಮಾಡಿದ್ರೆ, ಒಬ್ಬ ಬರಹಗಾರ ಬರವಣಿಗೆಗೋಸ್ಕರ ಫೋಕಸ್ ಮಾಡಿದ್ರೆ ಏನು ಉತ್ತರ ಸಿಗುತ್ತೋ ಆ ರೀತಿ ಫೋಕಸ್ ಮಾಡಬೇಕು. ಯಾಕಂದರೆ ನಾವು ಫೋಕಸ್ಸೇ ಮಾಡೋದಿಲ್ಲ. ಫೋಕಸ್ ಮಾಡಿ ಉತ್ತರ ಹುಡುಕಿದ್ರೆ ಸಿಗುತ್ತೆ, ಫೋಕಸ್ ಮಾಡಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಉತ್ತರ ಸಿಗಲ್ಲ. ಯಾಕಂದರೆ ನಾವು ಫೋಕಸ್ ಮಾಡ್ತಿದ್ದೀವಿ, ಎಲ್ಲಿ ಮಾಡ್ತಿದ್ದೀವಿ? ಅನಾಲಯಕ ವಿಷಯಗಳಿಗೆ, ಅನಾಲಯಕ ಥರ್ಡ್ ಕ್ಲಾಸ್ ಮೀಡಿಯಾ, ಚಪ್ಪರ್ ಮೀಡಿಯಾಗಳು ಹೇಳೋಂಥ ಸುಳ್ಳು ವದಂತಿಗಳಿಗೆ, ಥರ್ಡ್ ಕ್ಲಾಸ್ ನ್ಯೂಸ್ಗಳಿಗೆ ಫೋಕಸ್ ಮಾಡಿ ನಮ್ಮ ಎನರ್ಜಿನ ವೇಸ್ಟ್ ಮಾಡ್ಕೊಳ್ತಿದ್ದೀವಿ. ಆ ಫೋಕಸ್ನ ನೀವು ಒಂದು ಕಡೆ ಹಾಕಿದ್ರೆ ಒಂದು ಉತ್ತರ ಸಿಗುತ್ತೆ, ಅಲ್ಲಿಂದ ಎಸ್ಕೇಪ್ ಆಗ್ಬೋದು, ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಅಂತ ಉಪೇಂದ್ರ ಸರ್ ವಿಡಂಬನಾತ್ಮಕವಾಗಿ ಚಪ್ಪಲಿಲಿ ಹೊಡೆದಂಗೆ ಉತ್ತರ ಕೊಟ್ಟಿದ್ದಾರೆ. ಬಟ್ ಒಂದು ಬೇಜಾರು ಏನಂತಂದರೆ, ನಾವಿವತ್ತು ಏನು ಮಾಡಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ಏನು ಮುಂದೆ ಏನಾಗ್ಬೋದು ಅನ್ನೋದನ್ನು ಉಪೇಂದ್ರ ಸರು ಅದ್ಭುತವಾಗಿ ತೋರಿಸಿದ್ದಾರೆ. ಈ ಸಿನಿಮಾ ತಲೆಗೆ ಹುಳ ಬಿಡೋವಂಥ ಸಬ್ಜೆಕ್ಟ್ ಅಲ್ಲ, ಹುಳನ ತೆಗೆಯುವಂಥ ಸಬ್ಜೆಕ್ಟು. ನೀವು ಹುಳ ಬಿಟ್ಕೊಳ್ತಿದ್ದೀರಾ ಅಂತಂದರೆ ನಿಮ್ಮಲ್ಲಿ ಸಾಕಷ್ಟು ಹುಳಗಳಿದ್ದಾವೆ. ಈ ಸಿನಿಮಾನ ಮುಗ್ಧತೆಯಿಂದ ನೋಡಿ. ಆ್ಯಂಡ್ ಈ ಸಿನಿಮಾ ರಿವ್ಯೂ ಮಾಡೋದಕ್ಕಾಗಲ್ಲ, ಇದು ರಿವ್ಯೂ ಕೊಡೋವಂಥ ಸಿನಿಮಾ ಅಲ್ಲ, ರೆಕಗ್ನೈಸ್ ಮಾಡ್ಕೊಳ್ಳೋಂಥ ಸಿನಿಮಾ. ಆ್ಯಂಡ್ ಕೆಲವು ಸಿನಿಮಾಗಳಿಗೆ ರಿವ್ಯೂ ಕೊಡ್ಬೋದು ಕತೆಗೋಸ್ಕರ, ಆದರೆ ಈ ಸಿನಿಮಾ ನಮ್ಮ ಒಳಗಿನ ಕತೆ ಆಗಿರೋದ್ರಿಂದ ರಿವ್ಯೂ ಕೊಡೋದು ಬಹಳ ಕಷ್ಟ.
ತುಂಬಾ ಕಷ್ಟ. ಅವ್ರವ್ರ ಪರ್ಸೆಪ್ಷನ್ ಕೊಡ್ಕೋಬೋದಷ್ಟೇ ರಿವ್ಯೂ. ಇದು ನಿಮ್ಮ ಒಳಗಿನ ಸಬ್ಜೆಕ್ಟ್ ಆಗಿರೋದ್ರಿಂದ ಇದು ಸೈಕಾಲಜಿಕಲ್ಲು ಆಗ್ಬೋದು, ಮೈಥಾಲಜಿಕಲ್ ಆಗ್ಬೋದು, ಪೊಲಿಟಿಕಲ್ ಆಗ್ಬೋದು, ಆ್ಯಕ್ಷನ್ ಆಗ್ಬೋದು, ಎಲ್ಲ ಮೆಟಫರಿಕ್ನು ಒಂದೇ ತಟ್ಟೆಲಿ ಒಂದೇ ಮೀಲಲ್ಲಿ ಕೊಟ್ಟಿರುವಂತಹ ಏಕೈಕ ಸಿನಿಮಾ ಅದು UI. Cinema plus minus ಬಗ್ಗೆ ನನಗೆ ಮಾತಾಡೋ ಯೋಗ್ಯತೆಯೂ ಇಲ್ಲ, ಅಷ್ಟು ಅದ್ಭುತವಾಗಿದೆ ಸಿನಿಮಾ. ಸಿನಿಮಾ ನೋಡಿ ಹುಳನ ತಗೊಂಡು ಬನ್ನಿ, ಹುಳನ ಬಿಟ್ಕೊಂಡು ಬರಬೇಡಿ. ಉಪೇಂದ್ರ ಸರ್ ತಲೆಗೆ ಹುಳ ಬಿಟ್ಟಿಲ್ಲ, ಹುಳ ಬಿಟ್ಕೊಳ್ತಿದ್ದೀರಾ. ಉಪೇಂದ್ರ ಸರ್ ಹುಳ ತೆಗೆದ್ಬಿಟ್ಟಿದ್ದಾರೆ. ನೀವು ಇನೋಸೆಂಟಾಗಿ ನೋಡಿದ್ರೆ ಹುಳ ತಗೊಂಡಿದ್ದೀರಾ, ತಗೊಳ್ಳೋಕೆ ಪ್ರಯತ್ನ ಪಡ್ಬೋದು.